Indrajit Lankesh sir ಬಂದಿದ್ದಾರೆ, ದಯವಿಟ್ಟು ವೇದಿಕೆ ಮೇಲೆ ಬರಬೇಕು.
ಹೇಳ್ತಾರೆ ಜೀನ್ಸ್ ಎಲ್ಲಿ ಸಿಗುತ್ತೆ ಅಂತ. ಟೀಸರ್ ಬಗ್ಗೆ ಅಫ್ಕೋರ್ಸ್ ಶಾಕ್ ಆಗಿದ್ದೀನಿ. ಕೆ ಮಂಜು ಅವ್ರು ಹೇಳ್ದಂಗೆ ramesh reddy ಅವರು ಆರ್ಡಿನರಿ ಪರ್ಸನ್ ಅಲ್ಲ, ಎಕ್ಸ್ಟ್ರಾರ್ಡಿನರಿ ಪರ್ಸನ್. ಕ್ಯಾನಡಾಗೆ CG ಕೊಡೋದಕ್ಕಿಂತ ಮುಂಚೆನೆ ಇಲ್ಲೇ ಇಡೀ ಪಿಕ್ಚರ್ನ ಒಂದು CG ಮಾಡಿಸಿ ನೋಡುವಂತ ನಿರ್ಮಾಪಕ ಮತ್ತು ನಿರ್ದೇಶಕ arjunjannya ಅವರು. ಸೊ ಈಗಾಗಲೇ ಅವ್ರ ಸಿನಿಮಾ ನೋಡಿದ್ದಾರೆ, ಎಲ್ಲ ಕಂಪ್ಲೀಟ್ ಆಗಿ ಶೂಟ್ ಮಾಡೋಕ್ಕೂ ಮುಂಚೆನೆ ಸಿನಿಮಾ ನೋಡಿದ್ದಾರೆ. ಅದು ಪ್ರತಿಯೊಂದು ಫ್ರೇಮ್ ಫ್ರೇಮಲ್ಲೂ ಕಾಣ್ತಾ ಇದೆ. ಅದ್ಭುತವಾದ ಒಂದು ನಿರ್ದೇಶನ ಎದ್ದು ಕಾಣ್ತಾ ಇದೆ. ಯಾವುದೇ ಒಂದು ಹಾಲಿವುಡ್ ಸಿನಿಮಾಗೂ ಕಮ್ಮಿ ಇಲ್ಲ ಅಂತ ಇರೋಂಥ ಗ್ರಾಫಿಕ್ಸು. ಮತ್ತು ಸ್ವತಃ arjunjannya ಅವ್ರ ಮ್ಯೂಸಿಕ್ ಡೈರೆಕ್ಟರ್ ಆಗಿರೋದ್ರಿಂದ extraordinary fantastic background score super. ಆಮೇಲೆ ಎಲ್ಲ ನಿಮಗೆಲ್ಲ ಗೊತ್ತಿದೆ, ನಮಗೆಲ್ಲ ಗೊತ್ತಿದೆ ಒಂದು ಶಿವಣ್ಣ ಅವರ ಒಂದು ಎನರ್ಜಿ. ಈ ಒಂದು ಫ್ರೇಮ್ ಆ ಎಂಟ್ರಿನಲ್ಲೇ ನೋಡಿದ್ವಿ, ಎಂತ ಎಕ್ಸ್ಟ್ರಾರ್ಡಿನರಿ ಒಂದು ಎನರ್ಜಿ. ಆ ಎಂಟ್ರಿ ನೋಡಿದ್ರೆ ಏನೇನ್ ಇರ್ಬೋದು ಅಂತ ಒಂದು ನಾವು ಆ ಕಲ್ಪನೆಗಾಗ್ಲೇ ಹೋಗಿದೀವಿ. ಮತ್ತು ಉಪ್ಪಿ ಅವ್ರ ಬಗ್ಗೆ ನಾವೇನೋ ಮಾತಾಡೋದೇ ಬೇಡ, ಗೊತ್ತಿದೆ ಅವರ ನಿರ್ದೇಶನ, ಅವರ ನಟನೆ, ಒಂದೊಂದು ಸಿನಿಮಾಗೂ ಯಾವ ತರ ವಿಭಿನ್ನವಾದ ಗೆಟಪ್ ಮತ್ತು ಆ entry, extraordinary getup sir. First time ಈ ತರ ಒಂದು ಗೆಟಪ್ ಅಲ್ಲಿ upendra ಗೆಟಪ್ ನೋಡಿದೀವಿ, ಎ ಗೆಟಪ್ ನೋಡಿದೀವಿ, ಅದೆಲ್ಲದನ್ನು ಮೀರಿ ಇಲ್ಲಿ ಒಂದು 45 ಅಲ್ಲಿರೋ ಗೆಟಪ್ ಸೂಪರ್. ಮತ್ತು ಸತ್ಯ ಹೆಗಡೆ ಅವರ ಪ್ರತಿಭೆ ಬಗ್ಗೆ ಎಕ್ಸ್ಟ್ರಾರ್ಡಿನರಿ, ಒಂದೊಂದು ಫ್ರೇಮನ್ನು ಸೂಪರ್ ಆಗಿ ತೆಗ್ದಿದ್ದೀರಾ. ಮತ್ತು Raj B Shetty, we all know that what a fantastic actor is. ಮತ್ತು ಈ ಇದ್ರಲ್ಲಿ ಟೀಸರ್ ಅಲ್ಲೇ ಒಂದು ಝಲಕ್ಕಲ್ಲೇ ಗೊತ್ತಾಗತ್ತೆ what a super actor is. ಮತ್ತು ನನಗೆ ಸಾಕಷ್ಟು ತುಣುಕುಗಳನ್ನ ಆಗ್ಲೇ ramesh reddy ಅವರು ತೋರಿಸಿದ್ದಾರೆ. ಒಂದು ಅದ್ಭುತವಾದ ಒಂದು most successful director from Bombay, ದೊಡ್ಡ ದೊಡ್ಡ ಹಿಟ್ ಕೊಟ್ರಂತ ಡೈರೆಕ್ಟ್ರು ಶಾರುಖ್ ಖಾನು, ಸಂಜಯ್ ದತ್ ಅವರು ಮತ್ತು ಅಮಿತಾಬ್ ಬಚ್ಚನ್ ಅವರು ಡೈರೆಕ್ಟ್ ಮಾಡಿರಂತ ಡೈರೆಕ್ಟರ್ನ ಕರ್ಸಿದ್ದೆ ಅವ್ರ ಆಫೀಸ್ಗೆ. ಅವರು ಒಂದು ಕ್ಲಿಪ್ಪಿಂಗ್ಸ್ಗಳು ನೋಡಿ, ತುಣುಕುಗಳು ನೋಡಿ, upendra ಅವರ ಫೈಟ್ ನೋಡಿ, shivarjkumar ಅವರ ಎಂಟ್ರಿ ನೋಡಿ ಮತ್ತು ಸಾಕಷ್ಟು ಕ್ಲಿಪ್ಪಿಂಗ್ಸ್ ನೋಡಿ ಸುಸ್ತಾಗಿ ಅವರ ಆಫೀಸಿಂದ ಏರ್ಪೋರ್ಟ್ ತನಕ ಬರೀ ಸಿನಿಮಾ ಬಗ್ಗೆ ಮಾತಾಡ್ತಾ ಇದ್ರು. ಯಾಕೆ ಸಿನಿಮಾಗೆ ಕನ್ನಡ ಪ್ರೇಕ್ಷಕರು ಬರ್ತಾ ಇಲ್ಲ ಅಂತಂದ್ರೆ, OTT ನೋಡ್ಬಿಡ್ತಾರೆ ಅಂತಂದ್ರೆ ಈ ತರ ಸಿನಿಮಾ ಕೊಡ್ತಾ ಇಲ್ಲ ನಾವು ಅಂತ ಆ ಡೈರೆಕ್ಟರ್ ಹೇಳಿದ್, ನಾನ್ ಮಾತಲ್ಲ ಅದು. ಯಾಕೆಂತಂದ್ರೆ ಅವ್ರು ಹೇಳಿದ್ರು ನೋಡಿ ಎಷ್ಟು ಕುತೂಹಲ ಹುಟ್ಟಿಸುತ್ತೆ ಒಂದೊಂದು ಫ್ರೇಮ್ನು, ಒಂದೊಂದು ಶಾಟ್ನು ಮತ್ತು ಆ CGಗಳು, ಆ ಕಂಪ್ಯೂಟರ್ ಗ್ರಾಫಿಕ್ಸು ಅದ್ಭುತ. arjunjannya ಅವರೇ super. And we can't believe in the teaser itself that you are not a one time director, one film director. Extraordinary, fantastic, congrats to. ಆ ಡೈರೆಕ್ಟರ್, ಬಾಂಬೆ ಡೈರೆಕ್ಟರ್ ಮಾತಾಡಿದ್ದು ನಾನು ಮತ್ತೆ ಫೋನ್ ಮಾಡಿ ramesh reddy ಅವ್ರಿಗೆ ಏರ್ಪೋರ್ಟ್ ಇಂದ ಹೇಳಿದೆ, ಸೂಪರ್, ಈ ತರ ಸಿನಿಮಾ ಬಂದ್ರೆ ಥಿಯೇಟರ್ ನುಗ್ತಾರೆ ಕನ್ನಡಿಗರು ಅಷ್ಟೇ ಅಲ್ಲ, ಇಡೀ ಭಾರತದವ್ರು ನುಗ್ತಾರೆ, ಸೂಪರ್ ಸರ್ ಅಂತ ಅಂದ್ಬಿಟ್ಟು ಅವ್ರು ಏರ್ಪೋರ್ಟ್ ಇಂದ ಮತ್ತೆ ಫೋನ್ ಮಾಡೋರು ramesh reddy ಅವ್ರಿಗೆ.
ಮತ್ತು ಈ ತರ ಒಂದು ಸಿನಿಮಾ ಮಾಡಿರೋಂಥ ramesh reddy ಅವ್ರಿಗೆ ಕಂಗ್ರ್ಯಾಚುಲೇಷನ್ಸ್ ಅಂಡ್ thank you. ನನಗೆ ಮಾತಾಡಿದಕ್ಕೆ, ಎರಡು ಮಾತು ಕೊಟ್ಟಿದ್ದಕ್ಕೆ ಇಡೀ ಮಾಧ್ಯಮದವರಿಗೆ ಮತ್ತು ಎಲ್ಲರಿಗೂ ಅಷ್ಟೇ ಯುಗಾದಿ ಹಬ್ಬದ ಶುಭಾಶಯಗಳು. ಯುಗಾದಿ ಹಬ್ಬದ ಫ್ಯಾಮಿಲಿ ಎಲ್ಲ ಬಿಟ್ಟು ಬಂದಿದ್ದೀರಾ ಅಂದ್ರೆ ಒಂದು ನಿಜವಾಗ್ಲೂ ಆ ಒಂದು ನ್ಯಾಯ ಒದಗಿಸಿದಾರ 45 teaser. Thank you very much. Thank you, thank you.